ನಮಸ್ಕಾರ. ಕರ್ನಾಟಕ ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ಎಪಿಸೋಡ್ ಅಂತೂ ಫುಲ್ ಫೀಲಿಂಗ್ ಆಗ್ಬಿಟ್ಟಿತ್ತು. ಕೊನೆಯಲ್ಲಿ ಫಿಲಮ್ ಕ್ಲೈಮ್ಯಾಕ್ಸ್ ಬರುತ್ತಲ್ಲ, ಆ ತರ ಅನ್ನಿಸ್ಬಿಡ್ತು ನನಗೆ. ಹೀರೋಗಳು ವಿಲನ್ಗಳು ಎಲ್ಲ ಒಂದಾಗಿರೋ ತರ ನನಗೆ ಕಾಣಿಸ್ತಾ ಇತ್ತು ಗುರು. ಮತ್ತೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಎಲ್ಲ ಸಣ್ಣ ಪುಟ್ಟ ಸೈಡ್ ಆಕ್ಟಿಂಗ್ ಮಾಡ್ಕೊಂಡು ಮತ್ತೆ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡ್ಕೊಂಡು ಈ ಸೆಲೆಬ್ರಿಟಿಗಳು ಅವರು ಇವರು ಎಲ್ಲ ಎದ್ದು ಬಂದ್ಬಿಟ್ಟಿದ್ದಾರೆ ಗುರು, ವೋಟ್ ಮಾಡಿ ವೋಟ್ ಮಾಡಿ ವೋಟ್ ಮಾಡಿ ಅಂತ. ಅದು ಯಾರಿಗೆ? ಡ್ರೋನ್ ಪ್ರತಾಪ್ಗೆಲ್ಲ ಪೌ, ಅದು ವಿನಯ್ ಗೌಡಗೆ, ಕಾರ್ತಿಕ್ಗೆ, ಸಂಗೀತಗೆ ವೋಟ್ ಮಾಡಿ ವೋಟ್ ಮಾಡಿ ಅಂತ ಈಗ ಕಾಣಿಸ್ಕೊಂತ ಇದ್ದಾರೆ ಗುರು. ಇಷ್ಟು ದಿನ ಎಲ್ಲಿದ್ರು ಏನೋ ಗೊತ್ತಿಲ್ಲ, ಈಗ ಬಂದ್ಬಿಟ್ಟು ಕೊನೆ ಹಂತದಲ್ಲಿ ಇದೆಯಲ್ಲ ಬಿಗ್ ಬಾಸ್, ಅದಕ್ಕೆ ವೋಟ್ ಮಾಡಿ ವೋಟ್ ಮಾಡಿ ವೋಟ್ ಮಾಡಿ ಅಂತ ಬರ್ತಿದ್ದಾರೆ. ಇಷ್ಟು ದಿನ ಎಲ್ಲೋಗಿದ್ರಪ್ಪ? ಒಂದ್ ಸಿ ಒಂದು ಒಂದು ವೀಕಲ್ಲೂ ವೋಟ್ ಮಾಡಿ ಅಂತ ಯಾರು ಬರ್ಲಿಲ್ಲ, ಕೊನೆ ಮೂಮೆಂಟ್ ಅಲ್ಲಿ ಬಂದು ವೋಟ್ ಮಾಡಿ ಅಂತ ಇದ್ದಾರೆ. ಓಕೆ ಗುರು, ಇಲ್ಲಿ ಏನ್ ಸಮಸ್ಯೆ ಅಂದ್ರೆ ಇಲ್ಲಿ ತುಕಾಲಿಗೆ ಮತ್ತೆ ವರ್ತೂರ್ ಸಂತೋಷ್, ಡ್ರೋನ್ ಪ್ರತಾಪ್ಗೆ ಆಚೆಕಡೆ ಸೆಲೆಬ್ರಿಟಿಗಳು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಡ್ರೋನ್ ಪ್ರತಾಪ್ಗೆ ಪ್ರತಿಯೊಬ್ಬ ಅವನ ಅಭಿಮಾನಿಯು ಸೆಲೆಬ್ರಿಟಿನೇ, ಸೆಲೆಬ್ರಿಟಿ ವೋಟ್ ಹಾಕಿ ಹಾಕ್ತಾನೆ. ದರ್ಶನ್ ಅಣ್ಣ ಹೆಂಗ್ ಹೇಳಿದ್ರು ಸೆಲೆಬ್ರಿಟಿಗಳು ಅಂತ, ಸೆಲೆಬ್ರಿಟಿಗಳು ನಾವೇ ಬ್ರೋ, ನಾವು ವೋಟ್ ಹಾಕ್ತೀವಿ. ಯಾ ಬೇರೆ ಸೆಲೆಬ್ರಿಟಿಗಳು ನಮಗ್ ಬೇಕಾಗಿಲ್ಲ, ನಾವು ಡ್ರೋನ್ ಪ್ರತಾಪ್ ನಾವೇ ಸೆಲೆಬ್ರಿಟಿಗಳು, ನಾವೇ ವೋಟ್ ಹಾಕ್ತೀವಿ ಸ್ನೇಹಿತರೆ. ಮತ್ತೆ ವೋಟಿಂಗ್ ಪೋಲಲ್ಲಿ ವೋಟಿಂಗ್ ಕಡಿಮೆ ಆಗ್ತಿದೆ ಡ್ರೋನ್ ಪ್ರತಾಪ್ಗೆ, ಸಿಕ್ಕಾಪಟ್ಟೆ ವೋಟ್ ಕಡಿಮೆ ಆಗ್ತಿದೆ, ವೋಟ್ ಮಾಡಿ. ಮತ್ತೆ ನಿನ್ನೆ ಎಪಿಸೋಡಲ್ಲಿ ಆದ ಒಂದು ಕ್ಷಮೆ ಯಾಚನೆ ಅವು ಇವು ಎಲ್ಲ ಚೆನ್ನಾಗಿತ್ತು. ಒಂದು ಫಿಲಮು ಎಂಡ್ ಬರೋ ಸ್ಟೇಜ್ ತರ ನನಗಂತೂ ಕಾಣಿಸಿದೆ. ಮತ್ತೆ ಡ್ರೋನ್ ಪ್ರತಾಪ್ಗೆ ಆಚೆ ಕಡೆಯಿಂದ ಸಪೋರ್ಟ್ ತುಂಬಾ ಚೆನ್ನಾಗಿದೆ. ವೋಟ್ ಮಾಡೋದು ಮಾತ್ರ ಮರಿಬೇಡಿ. ಇನ್ ಎರಡೇ ದಿವಸ ಇರೋದು ಗುರು, ಆಮೇಲೆ ಮುಗ್ದೋಗುತ್ತೆ. ಮತ್ತೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಈ ಸತಿ ವೋಟಿಂಗ್ ಪೋಲಲ್ಲಿ ಹೈಯೆಸ್ಟ್ ಇರೋದು ಡ್ರೋನ್ ಪ್ರತಾಪೆ. ವೋಟ್ ಮಾಡಿ ಗುರು. ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಇದ್ದೀರಾ, ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಾ ಅದನ್ನ ಹೆಸರನ್ನ ಮೆನ್ಷನ್ ಮಾಡಿ. ಯಾವ ಊರಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ ಹೆಸರನ್ನ ಮೆನ್ಷನ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಊರ ಹೆಸರನ್ನ. ಹಾಗೆ ನನ್ನ ಚಾನೆಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.